मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆ, ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಬಹಳ ಸ್ವಾಗತ. ಇವತ್ತು ನಿಮ್ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ಏನಂತಂದ್ರೆ, ಇಡೀ ದೇಶದ ಗಮನ ಸೆಳೀತಾ ಇರ್ತಕ್ಕಂಥ ಬಹಳ ಪ್ರಮುಖವಾದ ಅಂಶ ಚುನಾವಣಾ ಆಯೋಗ. ಚುನಾವಣಾ ಆಯೋಗ ಹೇಗೆ ವರ್ತಿಸ್ತಾ ಇದೆ ಅಂತ ಹೇಳಿ. ಚುನಾವಣಾ ಆಯೋಗ ಒಂದು ಆ ಕೇಂದ್ರ ಸರ್ಕಾರದ, ಮೋದಿ ಸರ್ಕಾರದ ಕಟ್ಪುತ್ಲಿಯಂತೆ ಕಾರ್ಯನಿರ್ವಹಿಸ್ತಾ ಇದೆ. ಈ ಕಟ್ಪುತ್ಲಿಯಂತೆ ಕಾರ್ಯನಿರ್ವಹಿಸ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ಇದು ಈಗ ಕೆಲವೇ ಕ್ಷಣಗಳ ಹಿಂದೆ ಒಂದು ಸ್ಕ್ರಾಲ್ ಡಾಟ್ ಇನ್ ಅಂತ ಹೇಳಿ ಒಂದು ವೆಬ್ಸೈಟ್ ತನ್ನ ಒಂದು ಒಂದು ಫಿಯರ್ಲೆಸ್ ಜರ್ನಲಿಸಂ ಅಂತ ಹೇಳಿ ಇದಕ್ಕೆ ಟ್ಯಾಗ್ ಲೈನ್ ಇದು. ಸೊ ನಾವು ಏನು ನಮ್ಮ ರೀತಿಯ ಒಂದು ಇಂಡಿಪೆಂಡೆಂಟ್ ಮೀಡಿಯಾ ಇದು. ಈ ಇಂಡಿಪೆಂಡೆಂಟ್ ಮೀಡಿಯಾಗೆ ಒಂದು ಡಾಕ್ಯುಮೆಂಟ್ ಸಿಕ್ಕಿದೆ. ಆ ಡಾಕ್ಯುಮೆಂಟ್ ಮಧ್ಯಾಹ್ನ, ನಿನ್ನೆ ಮಧ್ಯಾಹ್ನ ಸಿಕ್ಕಿದೆ. ಅದು ಇವತ್ತು ಎಲ್ಲ ಕಡೆ ಲಭ್ಯ ಆಗ್ತಾ ಇದೆ. ಏನಂತಂದ್ರೆ, election conduct rules amended amended at lightning speed despite objection by law officers, documents show. ಅಂದ್ರೆ ಬಹಳ ಮಿಂಚಿನ ವೇಗದಲ್ಲಿ ಮಿಂಚಿನ ವೇಗದಲ್ಲಿ ಎಲೆಕ್ಷನ್ ಕಮಿಷನ್ ಪ್ರೋಸೆಸ್ ನ ಅಮೆಂಡ್ಮೆಂಟ್ ಮಾಡ್ತಾರೆ. ಈ ಅಮೆಂಡ್ಮೆಂಟ್ ಮಾಡೋಕೆ ಅಂದ್ರೆ, ಅಮೆಂಡ್ಮೆಂಟ್ ಅಂದ್ರೆ ತಿದ್ದುಪಡಿ ಮಾಡೋದಕ್ಕೆ. ಈ ತಿದ್ದುಪಡಿ ಮಾಡೋದಕ್ಕೆ ಕಾನೂನು ಅಧಿಕಾರಿಗಳ ಆಕ್ಷೇಪ ಇರುತ್ತೆ. ಏನ್ ಆಕ್ಷೇಪ ಇತ್ತು ಏನು ಅಂತ ಹೇಳಿ ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ರೆ ಅರ್ಥ ಆಗುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಪಂಜಾಬ್ ಮತ್ತು ಹರಿಯಾಣ ಚುನಾವಣೆಯ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ದಾಂಧಲೆಯಾಗಿದೆ, ಆ ಚುನಾವಣೆಯನ್ನ ತಿದ್ದುಪಡಿ ಮಾಡಿದ್ದಾರೆ ಅಂತ ಹೇಳಿ ವಕೀಲ ಮೆಹಬೂಬ್ ಪ್ರಾಚಾ ವಕೀಲ ಮೆಹಬೂಬ್ ಪ್ರಾಚಾ ಒಂದು ಕೇಸನ್ನ ಹಾಕಿದ್ರು ಪಂಜಾಬ್ ಹೈಕೋರ್ಟ್, ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಅಲ್ಲಿ. ಸೊ ಆ ಹೈಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ರು. ಈ ಕೇಸ್ ಹಾಕಿದ್ದು ಆ ಒಂಬತ್ತನೇ ತಾರೀಕು ಡಿಸೆಂಬರ್ ಇಪ್ಪತ್ನಾಲ್ಕು ಆ ಡಿಸೆಂಬರ್ ಇಪ್ಪ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂಬತ್ತನೇ ತಾರೀಕಲ್ಲಿ ಒಂದು ಆರ್ಡರ್ ಮಾಡುತ್ತೆ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್.
ಏನು ಎಲೆಕ್ಷನ್ ಕಮಿಷನ್ಗೆ ಒಂದು ಆದೇಶವನ್ನು ಕೊಡುತ್ತೆ ಅಂತಂದ್ರೆ, particularly when they involve constitutional issues, when the E C I's actions are alleged to be arbitrary or unlawful, the High Court can scrutinize the Elections Commission of India's actions to ensure they are accordance with the law and do not infringe upon fundamental rights. ಈ ಒಂದು ಆದೇಶ ಪ್ರಕಾರ ಇವರು ಏನು ಮಾಡುತ್ತೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಹೈಕೋರ್ಟ್ ಆದೇಶನ ಕೊಡುತ್ತೆ. ಏನು ಅಂತ ಹೇಳಿ, ನೀವು ಮೆಹಬೂಬ್ ಪ್ರಾಚ ಅವ್ರು ಏನ್ ಡಾಕ್ಯುಮೆಂಟ್ ಕೇಳಿದರೆ ಆ ಎಲ್ಲಾ ಡಾಕ್ಯುಮೆಂಟ್ಗಳನ್ನ ನೀವು ಕೊಡ್ಬೇಕು. ನೀವು ಅದಕ್ಕೆ ಕಾರಣ ಏನ್ ಕೊಡ್ತಕ್ಕಂಥದ್ದು, High Court has the power to review Election Commission's actions. ನಮ್ಗೆ ಪವರ್ ಇದೆ. There are limitations. For instance, Article three twenty nine B of the Constitution restricts the judicial review of the validity of the elections, but the High Court may still consider cases where the E C I's actions are fundamentally flawed. Fundamentally ಅದೇನೋ ವೈಲೇಟ್ ಆದ್ರೆ ನಾವು ಅದಕ್ಕೆ ತೀರ್ಪು ಕೊಡೋದಕ್ಕೆ, ಅದನ್ನ ತಲೆ ಹಾಕೋದಕ್ಕೆ ನಮ್ಗೆ ಅವಕಾಶ ಇದೆ ಅಂತೇಳಿ ಕೋರ್ಟ್ ಹೇಳುತ್ತೆ. ಸೊ ಆ ಒಂದು ಆದೇಶ ಪ್ರಕಾರ High Court Election Commissions free and fair ಆಗಿರ್ಬೇಕು, ಫ್ರೀ ಅಂಡ್ ಫೇರ್ ಆಗಿರ್ಬೇಕು. Elections will generally respect the E C I's decisions unless they are demonstrably unlawful or arbitrary. Unlawful ಆಗಿದ್ರೆ ನೀವು ಅದನ್ನ ನಾವು ಪ್ರಶ್ನೆ ಮಾಡ್ತೀವಿ. ನೀವು ಈಗ ಏನು ಇ ಸಿ ಐ ಏನ್ ಮಾಡ್ಬೇಕು, ಆ ನೀವು ಮುಖ್ಯವಾಗಿ ಎಲೆಕ್ಷನ್ ಕಮಿಷನ್ ಕೇಳಿ ಮೆಹಬೂಬ್ ಪ್ರಾಚ ಕೇಳಿರ್ತಕ್ಕಂಥ ಡಾಕ್ಯುಮೆಂಟ್ ಅನ್ನ ಕೊಡಬೇಕು, ನೀವು ಕೊಡಬೇಕು ಅಂತೇಳಿ ಆರ್ಡರ್ ಮಾಡುತ್ತೆ. ಸೊ ಈ ಕೊಡ್ಬೇಕು ಅಂತೇಳಿ ಆರ್ಡರ್ ಮಾಡಿದಾಗ ತಕ್ಷಣವೇ ಗಾಬರಿ ಬಿದ್ದಂತಹ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಆಗಿದ್ದಂತಹ ಕಳ್ಳ, ಕಳ್ಳ ಯಾರು ನಿಮ್ಗೆ ಗೊತ್ತಲ್ಲ, ರಾಜೀವ್ ಕುಮಾರ್. ಈ ಕಳ್ಳ ಏನ್ ಮಾಡ್ತಾರೆ ಇವರು, ಡಿಸೆಂಬರ್ ಒಂಬತ್ತನೇ ತಾರೀಕು ಕೋರ್ಟ್ ಆರ್ಡರ್ ಮಾಡುತ್ತೆ. ನೀವು ಈ ಕ್ರೊನಾಲಜಿ, ಬಿಜೆಪಿಯ ಚಾಣಕ್ಯ, ಸ್ವಯಂ ಘೋಷಿತ ಚಾಣಕ್ಯ ಹೇಳ್ತಕ್ಕಂಥ ಕ್ರೊನಾಲಜಿ ಅಂದ್ರೆ ಕಾಲಾನುಕ್ರಮಣಿಕೆ ನೀವು ಅಭ್ಯ ಗಮನಿಸ್ಬೇಕು. ಪಂಜಾಬ್ ಮತ್ತು ಹರಿಯಾಣ ಚುನಾವಣೆಯ ದಾಂಧಲೆ ಆಗಿದೆ, ತನಿಖೆ ಮಾಡಿಸಿ ಅಂತ ಹೇಳಿ ಮೆಹಬೂಬ್ ಪ್ರಾಚ, ವಕೀಲ ಮೆಹಬೂಬ್ ಪ್ರಾಚ ಕೇಸ್ ಹಾಕ್ತಾರೆ. ಒಂಬ ಡಿಸೆಂಬರ್ ಒಂಬತ್ತನೇ ತಾರೀಕು ಅದಕ್ಕೆ ಆ ಹೈಕೋರ್ಟ್ಗಳು ಆದೇಶ ಕೊಡ್ತವೆ. ಏನು ಮೆಹಬೂಬ್ ಪ್ರಾಚ ಕೇಳ್ತಾ ಇದ್ದಾರೆ ಡಾಕ್ಯುಮೆಂಟ್ ಪ್ರಕಾರ ಮೂರು ಸೆಕ್ಷನ್ ತ್ರೀ ಟ್ವೆಂಟಿ ತ್ರೀ ಪ್ರಕಾರ ನೀವು ಅವ್ರಿಗೆ ಕೊಡ್ಬೇಕಾದಂತ ದಾಖಲೆಗಳನ್ನ ಕೊಡಿ ಅಂತೇಳಿ ಹೇಳುತ್ತೆ. ಸೊ ಇವತ್ತು ಈ the scroll scroll ಅನ್ನೋ ಒಂದು magazine election conduct rules amended at lightning speed despite objection by law officers documents ಹೇಳ್ತಾ ಇದೀವಿ ಅಂತ ಒಂದು ವರದಿಯನ್ನು ಮಾಡಿದೆ. ಏನು ಸ್ಕ್ರೋಲ್ಗೆ ಸಿಕ್ಕಿರ್ತಕ್ಕಂಥ conduct of election rules had been amended to deny public access to election related papers, a move that opposition said would reduce transparency in the electoral process. ಏನ್ ಮಾಡುತ್ತೆ, ಡಿಸೆಂಬರ್ ಇಪ್ಪತ್ತನೇ ತಾರೀಕು ಈ ಎಲೆಕ್ಷನ್ ಕಮಿಷನ್ ಅಮೆಂಡ್ಮೆಂಟ್ ಅನ್ನ ಮಾಡುತ್ತೆ. ಎಲೆಕ್ಷನ್ ಕಮಿಷನ್ ಮಾಡಕ್ ಬರಲ್ಲ, ಕೇಂದ್ರ ಸರ್ಕಾರ ಮಾಡಕ್ ಬರುತ್ತೆ. ಸೊ ಅವ್ರಿಗೆ ಒಂದು ಪ್ರಪೋಸಲ್ ಕೊಡ್ತಾರೆ.
ಅಂದ್ರೆ ಯಾವುದೂ ಸಹ ಜನರಿಗೆ ಸುಲಭವಾಗಿ ಸಿಗಬಾರ್ದು. ಸುಲಭವಾಗಿ ಸಿಗಬಾರ್ದು ಅಂದ್ರೆ ಟ್ರಾನ್ಸ್ಪರೆನ್ಸಿ ಇಲ್ಲ ಅಂತ ಅರ್ಥ. ಟ್ರಾನ್ಸ್ಪರೆನ್ಸಿ ಇಲ್ಲ ಅಂತಂದ್ರೆ ಅಲ್ಲಿ ಅಕ್ರಮ ನಡೆದಿದೆ, ಅಲ್ಲಿ ಮೋಸ ನಡೆದಿದೆ ಅಂತ. ಅಕ್ರಮ ನಡೆದಿಲ್ಲ ಅಂದ್ರೆ, ಮೋಸ ನಡೆದಿದೆ ಅಂದ್ರೆ ಯಾರು ಏನ್ ಬೇಕಾದ್ರೂ ಡಾಕ್ಯುಮೆಂಟ್ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಸರಿಯಾಗಿದೆ ಅಂತ ಹೇಳಿದ್ರೆ ಅದು ಪಾರದರ್ಶಕತೆ, ಪ್ರಾಮಾಣಿಕತೆ. ನಾವು ಇದನ್ ಕೊಡಲ್ಲ, ಆ ಡಾಕ್ಯುಮೆಂಟ್ಸ್ ಕೊಡಲ್ಲ ಅಂತ ಹೇಳಿದ್ರೆ ಅಲ್ಲೇನೋ ಅಕ್ರಮ ನಡೆದಿದೆ ಅಂತ ಬಹಳ ಸಹಜವಾಗಿ, ಬಹಳ ಸುಂದರವಾಗಿ ಗೊತ್ತಾಗುತ್ತೆ. ಎಲೆಕ್ಷನ್ ಕಮಿಷನ್ ಏನ್ ಮಾಡುತ್ತೆ? Ministry of law ministry of ಲಾಗೆ ಹದಿನೇಳನೇ ತಾರೀಕು ಪತ್ರ ಬರೆಯುತ್ತೆ. ಒಂಬತ್ತನೇ ತಾರೀಕು ಜಡ್ಜ್ಮೆಂಟ್ ಬರುತ್ತೆ. ಡಿಸೆಂಬರ್ ಹದಿನೇಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ Election Commission of India ಎಲ್ಲ ಮಿನಿಸ್ಟ್ರಿ ಆಫ್ ಲಾ ಆಫ್ ಇಂಡಿಯಾಗೆ ಪತ್ರ ಬರೆಯುತ್ತೆ. ಏನಂತೇಳಿ ಪ್ರಪೋಸ್ ಮಾಡುತ್ತೆ ಒಂದನ್ನ, amendment of amendment to the conduct of election rules, ಚುನಾವಣಾ ನಿಯಮಗಳಿಗೆ ಒಂದು ಬದಲಾವಣೆ ತನ್ನಿ ಅಂತ ಕೇಳುತ್ತೆ. ನೈನ್ಟೀನ್ ಸಿಕ್ಸ್ಟಿ ಒನ್ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಇದ್ದಂತಹ ಕಾನೂನಿಗೆ ಬದಲಾವಣೆ ತನ್ನಿ ಅಂತ ಹೇಳುತ್ತೆ. The letter was received by the ministry ministry on December nineteenth. ಕಾಲಾನುಕ್ರಮಣಿಗೆ ಗಮನಿಸಿ, ಒಂಬತ್ತನೇ ತಾರೀಕು ಕೋರ್ಟ್ ಆರ್ಡರ್ ಆಗುತ್ತೆ, ಡಿಸೆಂಬರ್ ಹದಿನೇಳನೇ ತಾರೀಕು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಪತ್ರ ಬರೆಯುತ್ತೆ, ಪ್ರಪೋಸ್ ಮಾಡುತ್ತೆ, ಇದನ್ನ ತೆಗೆದಾಕಿ, ಇದನ್ನ ರೂಲ್ಸ್ ಅನ್ನ, ಇಲ್ಲಾಂದ್ರೆ ನಾವು ಸಿಕ್ಕಾಕೊಂಡ್ಬಿಡ್ತೀವಿ, ನಮ್ ಹಣೆ ಬರ ಆಚೆಗೆ ಬಂದ್ಬಿಡುತ್ತೆ, ದಯವಿಟ್ಟು ನಮ್ಮನ್ನು ಕಾಪಾಡಿ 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 ಅಂತ ಹೇಳಿ ಚುನಾವಣಾ ಆಯೋಗ ಒಂದು ಪ್ರಪೋಸಲ್ ಅನ್ನ ಕೊಡುತ್ತೆ. ಹತ್ತೊಂಬತ್ತನೇ ತಾರೀಕು the letter was received by the law ministry on December nineteenth. The very next day ಅಂದ್ರೆ December twentieth, officer of the law ministry and the Election Commission discussed discuss ಮಾಡುತ್ತೆ ಅಬೌಟ್ ಪ್ರಪೋಸ್ಡ್ ಅಮೆಂಡ್ಮೆಂಟ್. ಏನು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೇಳಿದೆ ಆ ಅಮೆಂಡ್ಮೆಂಟ್ ಅನ್ನ ಸ್ಟಡಿ ಮಾಡುತ್ತೆ. ಸ್ಟಡಿ ಮಾಡಿದ್ಮೇಲೆ made changes to draft which was cleared by the law secretary and union law minister and sent back to the poll panel. So ಈ ಭಾಷೆ ನೀವೇನ್ ಬಳಸಿದ್ರೆ ಇದು ಹಿಂಗೆಲ್ಲ ನಾವು ಹೇಳಿದ್ರೆ ಅಮೆಂಡ್ಮೆಂಟ್ ಮಾಡಕ್ಕಾಗಲ್ಲ, ಈ ರೀತಿ ಬದಲಾವಣೆ ಮಾಡಿ ಅಂತ ಹೇಳಿ ಡಿಸೆಂಬರ್ ಇಪ್ಪತ್ತನೇ ತಾರೀಕು union law of minister and secretary ಒಂದು ಅದನ್ನ ವಾಪಸ್ ಕಳಿಸ್ತಾರೆ ಚುನಾವಣಾ ಆಯೋಗಕ್ಕೆ. That day it self, ಅವತ್ತೇ ಇಪ್ಪತ್ತನೇ ತಾರೀಕೆ ಅವ್ರು ಏನೇನು ಸೂಚನೆ ಮಾಡಿದ್ರು ಆ ಸೂಚನೆಗಳನ್ನ Election Commission responded to the law ministry. ಅದಕ್ಕೆ ಅವ್ರ ಉತ್ತರವನ್ನು ಬರೀತಾರೆ, accepting the draft of copy of amendment and requesting the the same may be notified as the earliest. ಎಷ್ಟು ಸಾಧ್ಯವೋ ಅಷ್ಟು ಬೇಗ ಇದನ್ನ ನೋಟಿಫೈ ಮಾಡಿ, ದಯವಿಟ್ಟು ನಮ್ಮನ್ನು ಕಾಪಾಡಿ, ಮೆಹಬೂಬ್ ಪ್ರಾಚಾ ವಕೀಲನಿಂದ ನಮ್ಮನ್ನು ಕಾಪಾಡಿ, high court, Haryana high court, Punjab ಹೈಕೋರ್ಟಿನ ನಮ್ಮನ್ನು ಕಾಪಾಡಿ, ದಯವಿಟ್ಟು ಕಾಪಾಡಿ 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 ಅಂತ ಹೇಳಿ ಪತ್ರ ಬರೆಯುತ್ತೆ, ಪ್ರಪೋಸ್ ಮಾಡುತ್ತೆ, ಅಮೆಂಡ್ಮೆಂಟ್ ಮಾಡ್ತಾರೆ. ಯಾವತ್ತು ಅಮೆಂಡ್ ಮಾಡ್ತಾರೆ? ಅವತ್ತೇ ಮಾಡ್ತಾರೆ.
ಅವತ್ತೇ ಮಾಡ್ತಾರೆ. ಹದಿನೇಳನೇ ತಾರೀಕು ಚುನಾವಣಾ ಆಯೋಗ ಪ್ರಪೋಸ್ ಮಾಡುತ್ತೆ, ಹತ್ತೊಂಬತ್ತನೇ ತಾರೀಕು ಆ ಕೇಂದ್ರ ಕಾನೂನು ಇಲಾಖೆ ಇದ್ರ ಬಗ್ಗೆ ಚರ್ಚೆ ಮಾಡುತ್ತೆ. ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತನೇ ತಾರೀಕು ನಂತರ ಅದನ್ನ ಆ ಚ ನೋಡಿ ಇಪ್ಪತ್ತನೇ ತಾರೀಕು ಚರ್ಚೆ ಮಾಡಿ ಅದನ್ನ ಚುನಾವಣಾ ಆಯೋಗ ವಾಪಸ್ ಕಳಿಸುತ್ತೆ. ಇಪ್ಪತ್ತನೇ ತಾರೀಕೆ ವಾಪಸ್ ಅದನ್ನ ತಿದ್ದುಪಡಿ ಏನೇನು ಹೇಳುತ್ತಾ ಭಾಷೆ ಏನ್ ತಿದ್ದುಪಡಿ ಮಾಡ್ಬೇಕು ಆ ಭಾಷೆ ತಿದ್ದುಪಡಿ ಮಾಡಿ ಚುನಾವಣಾ ಆಯೋಗ ಕಾನೂನು ಆಯೋಗ ಕಳಿಸುತ್ತೆ. ಆ ಕಳಿಸಿದ ನಂತರ ಅವತ್ತೇ ಡಿಸೆಂಬರ್ ಇಪ್ಪತ್ತನೇ ತಾರೀಕೆ ರಾತ್ರಿ ಹತ್ತುವರೆಗೆ ರಾತ್ರಿ ಹತ್ತುವರೆಗೆ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಕೇಂದ್ರ ಸರ್ಕಾರ ಈ ಕಾನೂನನ್ನು ಅಮೆಂಡ್ ಮಾಡಿ ಅಮೆಂಡ್ಮೆಂಟ್ ಮಾಡುತ್ತೆ. Amendment in the conduct of Election Commission rules ಒಂದು ಪತ್ರ ಸಿಕ್ಕಿದೆ ನಮ್ಗೆ ನೋಡಿ. Regarding I am directed to refer to your letter dated twentieth twelfth on the subject cited where you have requested the commission to provide confirmation on the draft rules, namely the conduct of elections, Second Amendment Rules two thousand twenty-four. In this regard, it is stated that the draft rules have been gone through and found to be in order. It is requested that the same day, the same may be notified as the earliest ಅಂತ ಹೇಳಿ S B Joshi principal secretary ಇವರು ಪತ್ರವನ್ನು ಬರೀತಾರೆ. A week before a week before the Election Commission, ನಾನು ಆಗ್ಲೇ ಹೇಳಿದಾಗೆ ಅಮೆಂಡ್ಮೆಂಟ್ ಆಗಿತ್ತು ಡಿಸೆಂಬರ್ ಅಮೆಂಡ್ಮೆಂಟ್ ಬಗ್ಗೆ ಪ್ರೋಸೆಸ್ ಮುಂಚೆನೆ ಡಿಸೆಂಬರ್ ಒಂಬತ್ತನೇ ತಾರೀಕು ಪಂಜಾಬ್ ಮತ್ತು ಹರಿಯಾಣ High Court direct Election Commission to provide video recordings and copies of documents, form seventeen C, voter list ಇಷ್ಟನ್ನ ಕೊಡಿ ಅಂತ ಹೇಳಿ ಕೇಳಿತ್ತು ಹೇಳಿತ್ತು ಆರ್ಡರ್ ಮಾಡಿತ್ತು ಎಲೆಕ್ಷನ್ ಕಮಿಷನ್ಗೆ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್. ಈ ಹೈಕೋರ್ಟ್ ಆರ್ಡರ್ ಕೊಟ್ರೆ ಇವ್ರ ಬಣ್ಣ ಬಯಲಾಗೋಗುತ್ತೆ, ಇವರ ಭ್ರಷ್ಟಾಚಾರಗಳು ಬಯಲಾಗೋಗುತ್ತೆ ಅಂತ ಹೇಳಿ ಕಾನೂನನ್ನೇ ಬದಲಾಯಿಸ್ಬಿಟ್ರು. ಕೇವಲ with in twenty four hours ಅಲ್ಲಿ, ಟ್ವೆಂಟಿ ಫೋರ್ ಅವರ್ಸು ಇಲ್ಲ, ಇಪ್ಪತ್ತನೇ ತಾರೀಕೆ ಬೆಳಗ್ಗೆ ಡ್ರಾಫ್ಟ್ ಮಾಡ್ತಾರೆ, ಮಧ್ಯಾಹ್ನಕ್ಕೆ ಡ್ರಾಫ್ಟ್ ತಿದ್ದುತ್ತಾರೆ, ಸಂಜೆಗೆ ಅದನ್ನ ಕಾನೂನೇ ಮಾಡಿಬಿಡ್ತಾರೆ. ಇದು ಮೋದಿ ಸರ್ಕಾರ, ಇದು ಮೋದಿ ಸರ್ಕಾರದ ಭ್ರಷ್ಟಾಚಾರದ ಪರಮಾವಧಿ. ಮತ್ತು ಮೋದಿ ಸರ್ಕಾರಕ್ಕೆ ಹೇಗೆ ತನ್ನ ತನ್ನನ್ನು ತಾನು ಉಳಿಸ್ಕೊಳ್ಳೋಕ್ಕೋಸ್ಕರ ಇಡೀ ಚುನಾವಣಾ ಆಯೋಗವನ್ನು ಹೇಗೆ ಅದರ ದುರ್ಬಳಕೆ ಮಾಡ್ಕೊಂಡು ಅದನ್ನ ಸಾಯಿಸಿದ್ರು ಅನ್ನೋದಕ್ಕೆ ಇದು ಉದಾಹರಣೆ. ಇಲ್ಲಿ disagreement between law ministry and E C I ಗಮನಿಸಬೇಕು. The amendment was cleared and notified in in less than two days despite law officers objecting to language used in the original draft. Original draft ಅಲ್ಲಿ ಸರಿ ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ. ನೈಂಟಿ ತ್ರೀ ಏನೋ amendment rule ninety three Election Commission wanted to amend the rule ninety three of the conduct of Election Commission. ಈ ನೈಂಟಿ ತ್ರೀ ಏನ್ ಹೇಳುತ್ತಪ್ಪ ಅಂತಂದ್ರೆ, ಈ ನೈಂಟಿ ತ್ರೀ ರೂಲ್ ಪ್ರಕಾರ ಜನ ಯಾವುದೇ ಮುಂದೆ ಇದೆ ಹೇಳ್ತೀನಿ ಅದನ್ನ, ಯಾವುದೇ ದಾಖಲಾತಿಗಳನ್ನು ಕೇಳಿದ್ರೆ ಕೊಡಬೇಕು ಅಂತ ಹೇಳಿ. ಏನ್ ಹೇಳುತ್ತೆ ನೋಡಿ ಮುಂದೆ. Ninety three at the time of rule ninety three conduct Election Commission allowed public inspection of all ಜನ ನೋಡ್ಬೋದಾಗಿತ್ತು. ಯಾವ್ಯಾವ್ದು ನೋಡ್ಬೋದಾಗಿತ್ತು? All other papers relating to the election, ಎಲೆಕ್ಷನ್ಗೆ ಸಂಬಂಧಪಟ್ಟ ಎಲ್ಲಾ ಪೇಪರ್ಗಳನ್ನ ಜನ ನೋಡಬಹುದಾಗಿತ್ತು. Except electronic voting machines, electronic voting voting machines ಬಿಟ್ಟು ಎಲ್ಲಾ ಪೇಪರ್ಗಳನ್ನ ನೋಡಬಹುದಾಗಿತ್ತು. ಯೂಸ್ಡ್ ಅಂಡ್ ಅನ್ಯೂಸ್ಡ್ ಬ್ಯಾಲೆಟ್ ಪೇಪರ್ಗಳನ್ನ ನೋಡಬಹುದಾಗಿತ್ತು. A marked copy of the electoral roll, ಮತ್ತೆ ಮಾರ್ಕ್ ಮಾಡಿರ್ತಕ್ಕಂತ ಎಲೆಕ್ಟ್ರಲ್ ರೋಲ್ ಪೇಪರ್ನ ನೋಡಬಹುದಾಗಿತ್ತು. ಅಂಡ್ ಫಾರಂ ಸೆವೆಂಟೀನ್ ಎ ಮತ್ತು ಫಾರಂ ಸೆವೆಂಟೀನ್ ಸಿ ನ ನೋಡಬಹುದಾಗಿತ್ತು, which is a register of voters who have cast their vote in election. ಯಾರ್ಯಾರು ವೋಟ್ ಹಾಕಿದ್ರು ಅಂತ ಹೇಳಿ ಸೆವೆಂಟೀನ್ ಎ ಯಲ್ಲಿ ನೋಡಬಹುದಾಗಿತ್ತು. This meant any anyone anyone could inspect electronic recordings like C C T V footage of polling booths. Polling ಬೂತ್ಗಳಲ್ಲಿ C C T V footage ಗಳನ್ನ ಯಾರು ಬೇಕಾದ್ರೂ ನೋಡಬಹುದಾಗಿತ್ತು. And form seventeen C, form seventeen C ಅಂದ್ರೆ a document that records the total number of votes, total number of vote that cast at a polling station. Form seventeen C ಅಂದ್ರೆ ಏನು ಅಂತಂದ್ರೆ ಒಂದು ಪೋಲಿಂಗ್ ಒಂದು ಪೋಲಿಂಗ್ ಬೂತ್ ಅಲ್ಲಿ ಎಷ್ಟು ಮತದಾರರು ಮತ ಹಾಕಿದ್ರೆ ಅನ್ನೋದ್ರ ಬಗ್ಗೆ ಗೊತ್ತಾಗ್ತಿತ್ತು. And seventeen C and C C T V footage from polling booths in Haryana citing is this rule, and Punjab and Haryana High Court had upheld the upheld Mehboob Pracha plea plea ಅವರ ಅರ್ಜಿಯನ್ನ ಎತ್ತಿಡಿದಿತ್ತು. Within days of the court order, the Election Commission wrote the Law Ministry proposing ninety-three, rule number ninety-three has to be amended. ಇದನ್ನು ಬದಲಾಯಿಸಬೇಕು, ಇಲ್ಲ ಅಂದ್ರೆ ನಮ್ಗೆ ಉಳಿಗಾಲ ಇಲ್ಲ. ಟು ಲಿಮಿಟ್ ಪಬ್ಲಿಕ್ ಆಕ್ಸೆಸ್, ಜನಕ್ಕೆ ದಾಖಲಾತಿ ಸಿಗಬಾರ್ದು, ಯಾರು ಆರ್ ಟಿ ಎಲ್ ಕೇಳಬಾರ್ದು, ಯಾರಿಗೂ ಕೊಡಬಾರ್ದು ನಾವು. To election related papers and electronic recordings. Specially it propose that sub rule, sub rule ಅಲ್ಲಿ ಟೂ ಎ ಅಂತಿದೆ, ನೈಂಟಿ ತ್ರೀ ಅಲ್ಲಿ ಟೂ ಎ ಏನದು ಏನ್ ಹೇಳುತ್ತೆ ಅಂದ್ರೆ amended and add the word statutory before papers at this time. Statutory ಅನ್ನೋ ಪದ ಸೇರಿಸಿದ್ರು. The sub rule said, ಏನ್ ಹೇಳುತ್ತೆ ಸಬ್ ರೂಲ್ ನೋಡಿ, all other papers relating to the election shall be open. All other papers relating to the election shall be open to public inspection. ಇದಿತ್ತು ಮೊದಲು, ಇದನ್ನ ತೆಗೆದ್ರು. ಇನ್ it's letter ಏನ್ ಮಾಡ್ತಾವ ಅಲ್ಲಿ ಕೋರ್ಟ್ ಚುನಾವಣಾ ಆಯೋಗ ಏನ್ ಪತ್ರ ಬರೀತು? ಪ್ರೊವೈಡಿಂಗ್ ಸ್ಟ್ಯಾಚ್ಯುಟರಿ, ಸ್ಟ್ಯಾಚ್ಯುಟರಿ ಅಂದ್ರೆ ಕಾನೂನುಬದ್ಧ, ಅವ್ರಿಗೆ ಮಾತ್ರ ನಾವು ಪೇಪರ್ ತೋರಿಸ್ತೀವಿ ಅಂತ ಹೇಳಿ ಕಾನೂನುಬದ್ಧ. ನಾನ್ ಸ್ಟ್ಯಾಟ್ಯುಟರಿ, ಯಾರು ನಾನ್ ಸ್ಟ್ಯಾಚ್ಯುಟರಿ?
Providing non-statutory papers and electronic recordings necessitates involvement of substantial manpower, which is impractical post-election as administrative resources are significantly reduced. Non statutory ಕಾನೂನುಬದ್ಧವಲ್ಲದ ಜನರಿಗೆ ಕಾನೂನುಬದ್ಧವಲ್ಲದ ಜನರಿಗೆ ಇದನ್ನು ತೋರಿಸಿದ್ರೆ time waste, man power waste, ಮತ್ತು ಇದು ಸಬ್ಸ್ಟ್ಯಾನ್ಷಿಯಲ್ ಅಂದ್ರೆ ಇದು ಎಲೆಕ್ಟ್ರಾನಿಕ್ ಎಲೆಕ್ಷನ್ ವ್ಯವಸ್ಥೆ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿದ್ರು, ದುಷ್ಪರಿಣಾಮ ಬೀರುತ್ತೆ ಅಂತ ಹೇಳಿದ್ರು. ಏನ್ ಪರಿಣಾಮ ಬೀರುತ್ತೆ? ಈ ಸ್ಟ್ಯಾಚ್ಯುಟರಿ ಅಂದ್ರೆ ಏನು? ಸ್ಟ್ಯಾಚ್ಯುಟರಿ ಅಂದ್ರೆ ಕಾನೂನುಬದ್ಧ. ಯಾರು ಕಾನೂನುಬದ್ಧ ವ್ಯಕ್ತಿಗಳು? ಯಾರು ಅಂದ್ರೆ ಮೋದಿ ಒಬ್ರೆ. ಮೋದಿ, ಅಮಿತ್ ಶಾ ಮತ್ತು ಚುನಾವಣಾ ಆಯೋಗ, ಇವ್ರು ಮಾತ್ರ ನೋಡ್ಕೋಬಹುದು, ಬೇರೆ ಯಾರು ನೋಡಬಾರ್ದು. ಇದೇ ಸ್ಟ್ಯಾಚ್ಯುಟರಿ ಅಂದ್ರೆ ಅರ್ಥ. It added that since the office of the returning officer officer K K ceases to exist, returning officer ceases to exist of after an election is over. Election over ಆದ್ಮೇಲೆ ರಿಟರ್ನಿಂಗ್ ಆಫೀಸರ್ ಬರಬಾರ್ದು, ಎಲೆಕ್ಷನ್ ಇದಕ್ಕೆ ಬೂತ್ ಒಳಗೆ ಬರಬಾರ್ದು. Assigning them additional workload of supplying non statutory documents post elections. ಇವ್ರಿಗೆ ಪೋಸ್ಟ್ ಎಲೆಕ್ಷನ್ ಆಮೇಲೆ ಕೊಡ್ಬೇಕಾಗುತ್ತೆ, ನಾನ್ ಸ್ಟ್ಯಾಚ್ಯುಟರಿ ಇದ್ರೆ ಅದು ಕೊಡಕ್ಕಾಗಲ್ಲ, ಮ್ಯಾನ್ ಪವರ್ ವೇಸ್ಟ್ ಇವ್ರಿಗೆ ಕೊಡಬೇಡಿ ಅಂತ, ಅಂದ್ರೆ ಜನನ್ನ ಕೊಡ್ಬೇಕಾಗುತ್ತೆ ಅಂತ ಹೇಳಿ. At such a large scale will overburden, ಇದು ಓವರ್ ಬರ್ಡನ್ ಆಗುತ್ತೆ, and cripple the administrative functioning the field in the field. ಇದು ಫಂಕ್ಷನ್ ಮಾಡಕ್ಕಾಗಲ್ಲ ಫೀಲ್ಡ್ ಅಲ್ಲಿ ನಾವು ಅಂತ ಹೇಳುತ್ತೆ. ಇವ್ರೇನ್ ಫೀಲ್ಡ್ ಅಲ್ಲಿ ಮಣ್ಣು ಕೆಲಸ ಮಾಡ್ದಿವ್ರು? ಐದು ವರ್ಷಕ್ಕೊಂದ್ಸಲ ಎಲೆಕ್ಷನ್ ಮಾಡ್ತಾರೆ, ಇನ್ನೇನ್ ಮಾಡ್ತಾರೆ ಇರೋ ಕೆಲಸ? The Election Commission also argued that providing public access to all papers, all other papers, ಕಾನೂನು ಇತ್ತಲ್ಲ, all other papers related elections may be create confusion, ಗೊಂದಲ ಉಂಟು ಮಾಡುತ್ತೆ. ಏನ್ ಗೊಂದಲ ಉಂಟು ಮಾಡುತ್ತೆ? ಇವ್ರು ಇಂಡಿಯಾ ಕೊಡೋ ಏನ್ ಗೊಂದಲ ಉಂಟು ಮಾಡುತ್ತೆ? ಫರ್ದರ್ ಮುಂದೆ ಹೇಳ್ತಾರೆ, the term all other papers is wide term and can be interpreted to include all kinds of materials related to election, related to election, which may be create confusion and unnecessary administrative burden, serving no legal purpose. ಇದರಿಂದ ಏನು ಪ್ರಯೋಜನ ಆಗಲ್ಲ, ಯಾವ ಕಾನೂನು ಕೂಡ ಪೂರೈಕೆ ಆಗಲ್ಲ, ಕೊಡಬೇಡಿ ಇವರಿಗೆ. It wrote in its letter law ministry, law ಮಿನಿಸ್ಟ್ರಿಗೆ ಬರೆದಂತ ಪತ್ರದಲ್ಲಿ ಈ ರೀತಿ ಒಂದು ಬರೆಯಲಾಗಿತ್ತು. Correspondence between the poll panel and law ministry, ಇವು ಈ ಪತ್ರಗಳು ಇವತ್ತಿಗೆ ನಿಮ್ ಮುಂದೆ ತೋರಿಸ್ತೀವಿ, ನೋಡಿ ಅದನ್ನ. Putting the word statutory before the word papers will impose further restrictions on inspection of papers which may not be intention of sub-rule.
Sub rule two, conduct of election rules, law ministry officials wrote. ಈ ರೀತಿ ಆಗಲ್ಲ ಅಂತ ಹೇಳಿ ಹೇಳಿದ್ರು. The officials further argued that the word statutory is not defined. Statutory ಅಂದ್ರೆ ಯಾರು ಅಂತ ಡಿಫೈನ್ ಮಾಡಿಲ್ಲ ನೀವು, ಯಾರು ಅವರು ಸ್ಟ್ಯಾಟ್ಯುಟರಿ ಅಂದ್ರೆ ಯಾರು? And interference of its meaning may not be ascertained from the construction of language of the rules. This will be lead to ambiguity, ambiguity to the provisions of thereof. ಕಾನೂನಿಗೆ ವಿರುದ್ಧ ಆಗುತ್ತೆ ಈ ಪದ ಚೇಂಜ್ ಮಾಡಿ ಅಂತ ಹೇಳಿ. ಸೊ ನಾವಿಲ್ಲಿ ನಿಮ್ಗೆ ತೋರಿಸ್ತಾ ಇದೀವಿ, ತೋರಿಸ್ತೀವಿ ಅಲ್ಲಿ ಎಕ್ಸಿಸ್ಟಿಂಗ್ ಪ್ರಾವಿಷನ್ ಏನಿತ್ತು, ಆಲ್ ಅದರ್ ಪೇಪರ್ಸ್ ಕೊಡ್ಬೇಕು ಅಂತಿತ್ತು, ಪ್ರಪೋಸ್ಡ್ ಸ್ಟ್ಯಾಟ್ಯುಟರಿ ಮಾತ್ರ ಕೊಡ್ಬೇಕು ಅಂತಿತ್ತು. ಮತ್ತೆ ಅದಕ್ಕೆ reason, providing non statutory papers and electronic recordings non involvement substantial man power, non statutory documents post election such a large scale will overburden and cripple the administrative. ಅಂದ್ರೆ ಆಡಳಿತ ಕುಂಠಿತ ಮಾಡ್ಬಿಡುತ್ತೆ, ಪೇಪರ್ ಕೊಡ್ತಾ ಕೂತ್ಕೊಂಡ್ರೆ ಕೊಡಬಾರದು ಅಂತ ಹೇಳಿ. ಇದು ಚುನಾವಣಾ ಚುನಾವಣಾ ಆಯೋಗ ಕಟ್ಟಿದ ಆಟ. ಈ ಆಟ ನಿಮ್ಗೆ ಅರ್ಥ ಆಯ್ತಲ್ಲ? ಈಗ ರಾಹುಲ್ ಗಾಂಧಿ ಇದನ್ನೆಲ್ಲ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ನಡೀತಾ ಇದೆ, ಇದೆಲ್ಲ ನಡೀತಾ ಇದೆ. ಆದ್ರೂ ಕೂಡ ಆದ್ರೂ ಕೂಡ ಆದ್ರೂ ಕೂಡ ಚುನಾವಣಾ ಆಯೋಗ ಇವತ್ತಿಗೂ ಕೂಡ ನಾವು ಡಾಕ್ಯುಮೆಂಟ್ ಕೊಡ್ತೀವಿ ಅಂತ ಹೇಳ್ತಾ ಇಲ್ಲ. ಪತ್ರಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ, ಪತ್ರಗಳನ್ನ ಕೊಡ್ತೀವಿ, ಈಗ ವೋಟರ್ ಲಿಸ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಡಾಕ್ಯುಮೆಂಟ್ಸ್ ನ ಕೊಡ್ತೀವಿ ಅಂತ ಹೇಳ್ತಾ ಇಲ್ಲ. ಸೊ ಅಂದ್ರೆ ಇಷ್ಟ ಯಾಕೆ ಕಣ್ಣ ಮುಚ್ಚಾಲೆ, ಯಾಕೆ ನೀವು ಕೊಡಲ್ಲ? ನೀವು ಸ್ಟ್ಯಾಚ್ಯುಟರಿ ಅಂದ್ರೆ ಯಾರು ಅಂತ ಹೇಳಿ ಇಲ್ಲೂ ಕೂಡ ಡಿಫೈನ್ ಆಗಿಲ್ಲ. ಯಾರು ಡಿಫೈನರಿ, ಅದನ್ನ ಡಿಫೈನ್ ಮಾಡೋರು ಯಾರು? ಸೊ ಈ ರೀತಿ ಕದ್ದು ಮುಚ್ಚಿ ಅಪಾರದರ್ಶಕವಾಗಿ ಕಳ್ಳತನದಿಂದ ಚುನಾವಣೆ ಮಾಡ್ತಕ್ಕಂಥ ಈ ಚುನಾವಣಾ ಆಯೋಗ ಭಾರತದ ಪ್ರಜಾಪ್ರಭುತ್ವ ಉಳಿಸುವುದೇ? ಈ ಚುನಾವಣಾ ಆಯೋಗ ಇರಬೇಕಾ? ಇವತ್ತೇ ಇವತ್ತೇ ಜನ ಎಚ್ಚೆತ್ಕೊಳ್ಬೇಕು. ರಾಹುಲ್ ಗಾಂಧಿ ಅವರಿಗೆ ಈಗಾಗಲೇ ನಾವು ಹೇಳಿದೀವಿ, ರಾಹುಲ್ ಗಾಂಧಿ ಈ ಚುನಾವಣಾ ಆಯೋಗ ಹಠಾವೋ, ಬರೀ ಇ ವಿ ಎಂ ಹಠಾವೋ ಅಂತಲ್ಲ, ಈ ಕರಪ್ಟ್ ಕರಪ್ಟ್ ಅಂಡ್ ಕ್ರಿಮಿನಲ್, ಇದು ಕ್ರಿಮಿನಲ್, ಇದು ಕ್ರಿಮಿನಲ್ ಆಕ್ಟಿವಿಟಿ, ಇದು ಕ್ರಿಮಿನಲ್ ಆಕ್ಟಿವಿಟಿ, ಇದು ಭಾರತ ಜನರಿಗೆ ಆಕ್ಸೆಸ್ ಕೊಡಬಾರ್ದು ಅಂತ ಹೇಳಿ ಸರ್ಕಾರಕ್ಕೆ ಚುಚ್ಕೊಟ್ಟು ಕಾನೂನು ಮಾಡಿಸಿ ಜನರಿಗೆ ಆಕ್ಸೆಸ್ ತಪ್ಪಿಸಿದಂತಹ ಈ ಕ್ರಿಮಿನಲ್ ಆಕ್ಟಿವಿಟಿ ಮಾಡ್ತಕ್ಕಂಥ ಚುನಾವಣಾ ಆಯೋಗವನ್ನ ಬರ್ಖಾಸ್ತು ಮಾಡಬೇಕು. ಒಂದು ಸಂವಿಧಾನಬದ್ಧ ಚುನಾವಣಾ ಆಯೋಗ ಬರೋದಕ್ಕೋಸ್ಕರ ಇನ್ನೊಂದು ದೊಡ್ಡ ಯಾತ್ರೆ ಈ ದೇಶದಲ್ಲಿ, ಈ ದೊಡ್ಡ ಒಂದು ಸ್ವತಂತ್ರ ಹೋರಾಟ ನಡಿಬೇಕಾಗುತ್ತೆ. ಇಲ್ಲದೇ ಇದ್ರೆ ಚುನಾವಣಾ ಆಯೋಗ ಇಡೀ ನಮ್ಮ ಚುನಾವಣಾ ವ್ಯವಸ್ಥೆಯನ್ನ, ಪ್ರಜಾಪ್ರಭುತ್ವನ ನಾಶ ಮಾಡಿಬಿಡುತ್ತೆ. ಎಚ್ಚೆತ್ಕೊಳ್ಳಿ. ಈ ಒಂದು ಚುನಾವಣಾ ಆಯೋಗದ ವಿರುದ್ಧ ದೊಡ್ಡ ಮಟ್ಟದ ದೇಶ ದೇಶ ವಿದೇಶಗಳಲ್ಲಿ ಒಂದು ರ್ಯಾಲಿ ರ್ಯಾಲಿಯನ್ನ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ರ್ಯಾಲಿಯನ್ನ ಮಾಡಿ ರ್ಯಾಲಿಯನ್ನ ಮಾಡಿ ಚುನಾವಣಾ ಆಯೋಗವನ್ನ ಬರ್ಖಾಸ್ತು ಮಾಡಿ ಅಂತ ಹೇಳಿ ಕೇಂದ್ರ ಸರ್ಕಾರವನ್ನು ಒತ್ತಡ ತನ್ನಿ. ಇಲ್ಲದೇ ಇದ್ರೆ ಈ ದೇಶದಲ್ಲಿ ನಮ್ಗೆ ಯಾವ ಡಾಕ್ಯುಮೆಂಟ್ ಸಿಗಲ್ಲ, ಏನೂ ಸಿಕ್ಕಲ್ಲ. ಅವ್ರು ಮಾಡಿದ್ದೇ ಮಾ ಕಾನೂನು, ಆಡಿದ್ದೇ ಆಟ, ಅದೆಲ್ಲವನ್ನು ಅನುಭವಿಸ್ಬೇಕಾಗುತ್ತೆ. ಇದಾಗಿತ್ತು ಇವತ್ತು ನನ್ನ ಸ್ಪೆಷಲ್ ರಿಪೋರ್ಟ್. ಇನ್ನೊಂದು ಸ್ಪೆಷಲ್ ರಿಪೋರ್ಟ್ ಜೊತೆ ನಿಮ್ಮ ಹಾಕ್ತೀವಿ. ಅಲ್ಲಿ ಒಂದು SION kannada ನೋಡಿ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.